ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ಗಳಿಗೆ ಇವತ್ತು ನಾವು ಯಾವುದೇ ಏಜೆನ್ಸಿಗಳಿಗೆ ಕೊಟ್ರೆ, ಇವತ್ತು ನಾವು ಯಾವುದೇ ಅನುದಾನಗಳನ್ನ ಕೆ ಕೆ ಆರ್ ಡಿ ಬಿಲ್ಲಿಂದ ಬಿಡುಗಡೆ ಆಗಿಲ್ಲ, ಇಲ್ಲಿವರೆಗೂ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ತಿಳ್ಕೊಂಡು ನೆನಪತ್ತಂದ್ರೆ ಇವತ್ತು ಅಧಿಕಾರಿಗಳು ಯಾವ ರೀತಿ ನಮಗೆ ಬಂದು ಹೇಳ್ತಾ ಇದ್ದಾರೆ ಅಂದ್ರೆ, ನಮಗೆ ಮುಂದಿನ ಸಲ ನಮ್ಗೆ ಏಜೆನ್ಸಿ ಕೊಡಬೇಡ್ರಿ, ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಒಂದಾಗಿದೆ.
ಓಕೆ.
ಅಧ್ಯಕ್ಷರೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೆಲವು ಕಾಂಗ್ರೆಸ್ ಶಾಸಕರಿಗೆ ಎಲ್ಲರಿಗೂ ಐವತ್ತು ಕೋಟಿ ರೂಪಾಯಿಗಳನ್ನ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಒಂದು ಆದೇಶನ ಇಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಯೋಜನೆ ಅಡಿಯಲ್ಲಿ ಅನುದಾನವನ್ನು ಬಾಕಿ ಬಿಲ್ಲುಗಳನ್ನ ಆಧರಿಸಿ ನಿರೀಕ್ಷಿಸಿ ಬಿಡುಗಡೆ ಬಿಡುಗಡೆಗೊಳಿಸಲಾಗುವುದು, ಮುಂಗಡವಾಗಿ ಅನುದಾನವನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದಿಲ್ಲ ಅಂತ ತಿಳ್ಕೊಂಡು. ಯಾಕಂತಂದ್ರೆ ಇವತ್ತು ಐವತ್ತು ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಶಾಸಕರಿಗೆ ಕೊಡ್ತಾ ಇದ್ದಾರೆ, ನಮಗ್ ಕೊಡ್ತಾ ಇಲ್ಲ ಅಂದಾಗ ಮಾನ್ಯ ಕೈಗಾರಿಕಾ ಸಚಿವರು ಸುರೇಶ್ ಕುಮಾರ್ ಅವರು ಮಾತಾಡುವಾಗ ಹೇಳಿದ್ರಿಲ್ಲ, ನೀವು ಹಂಗೆ ಮಾಡಿದ್ರಿ ಅಂತ ತಿಳ್ಕೊಂಡು. ಸರ್, ನಾವ್ ಹಿಂಗ್ ಮಾಡಿವಿ ಅಂತ ತಿಳ್ಕೊಂಡೆ ಜನ ನಮ್ಮನ್ನ ಅರವತ್ತಾರಕ್ಕೆ ಹತ್ತೊಂಬತ್ತಕ್ಕೆ ಕಳಿಸ್ಯಾರ, ನಿಮ್ಗೆ ನೂರ ಮೂವತ್ತಾರಕ್ಕೆ ಕಳಿಸ್ಯಾರ. ಮಾನ್ಯ ಸುರೇಶ್ ಕುಮಾರ್ ಅವರು ಯಜಮಾನರು ಹೇಳ್ತಾ ಇದ್ರು, ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರನ ಸಮಾನವಾಗಿ ನೋಡ್ಬೇಕು ಅಂತ ತಿಳ್ಕೊಂಡು. ನಾನು ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಇವತ್ತು ಕಾಂಗ್ರೆಸ್ನವ್ರು ಶಾಸಕರಾಗಿ ಬಂದವ್ರಿಗೆ ಅವ್ರಿಗೇನು ಎರಡು ಓಟ್ ಹಾಕಿಲ್ಲ ಅಧ್ಯಕ್ಷರೇ, ಅವ್ರಿಗೂ ಒಂದು ಓಟ್ ಹಾಕಿದ್ದಾರೆ, ನಮಗೂ ಒಂದು ಓಟ್ ಹಾಕಿ ಕಳಿಸಿದ್ದಾರೆ.
ಅಲ್ಲಪ್ಪ, ನಿಮ್ಮ ಸಮ್ ನಿಮ್ಮ ಕ್ಷೇತ್ರ ಸಮಸ್ಯೆಯಲ್ಲಿ
ಕ್ಷೇತ್ರದ ಕ್ಷೇತ್ರದ ಜನತೆಯಲ್ಲಿ ನಮ್ರಿ ನಮ್ಮನ್ನ ನಾವು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬರ್ಬೇಕಾಗಿತ್ತಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತಾ ಇದ್ದೀವಿ ನಮಗ್ ಗೊತ್ತು.
ಕ್ಷೇತ್ರ ಸಮಸ್ಯೆ. Okay okay
ನಾವು ಎಂ ಎಲ್ ಎ ಆಗಿ ಆಯ್ಕೆ ಬಂದ ಮೇಲೆ ನಾವು ಕೆಲಸನೇ ಮಾಡ್ಲಿಲ್ಲ ಕ್ಷೇತ್ರದಾಗ ಅಂತಂದ್ರೆ ನಾವೇನು ಉತ್ತರ ಕೊಡ್ಬೇಕಾಗಿತ್ತೆ ಐದು ವರ್ಷ ಸಾರ್ವಜನಿಕವಾಗಿ? ನಾವು ಮೊದಲನೇ ಬಾರಿ ಆಯ್ಕೆ ಆಗಿ ಬಂದೀವಿ, ಎಪ್ಪತ್ತೆರಡು ಜನ ಇದ್ದೀವಿ, ನಮ್ಗೆ ಅನುದಾನನೇ ಇಲ್ಲ ಅಂತಂದ್ಮೇಲೆ ಉತ್ತರ ಏನ್ ಕೊಡ್ಬೇಕಾಗುತ್ತೆ?
okay
ಇವತ್ತು ಇನ್ನೊಂದು ಏನಾಗಿದೆ ಅಧ್ಯಕ್ಷರಂತಂದ್ರೆ, ಮುಂದಿನ ಜನರೇಷನ್, ನಾವು ಒಂದು ಜನರೇಷನ್ ನಮ್ದಾದ್ಮೇಲೆ ಮುಂದಿನ ಜನರೇಷನ್ದವ್ರು ರಾಜಕೀಯಕ್ಕೆ ಬರ್ಬೇಕಾ ಬರಬಾರ್ದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದ್ದಾರೆ ಅಧ್ಯಕ್ಷರು. ಯಾಕಂತಂದ್ರೆ ಅಧ್ಯಕ್ಷರೇ, ಇವತ್ತು ಯಾವುದೇ ಒಂದು ಅನುದಾನವನ್ನ ಈ ಸರ್ಕಾರದ ತಗೋಬೇಕಾಗಿತ್ತು ಅಂತಂದ್ರೆ ಒಬ್ಬ ಪ್ರಭಾವಿ ಸಚಿವರ ಫಾಲೋವರ್ ಆಗಿರ್ಬೇಕು, ಇಲ್ಲಂತಂದ್ರೆ ಯಾವುದೋ ಒಂದು ರಾಜಕಾರಣಿಗೆ ಅಂತಂದ್ರೆ ನಾವು ಚಾಕ್ರಿ ಮಾಡಬೇಕು. ಈ ರೀತಿ ಅಂತಂದ್ರೆ ಒಂದು ವಾತಾವರಣ ಅಂತಂದ್ರೆ ನಿರ್ಮಾಣ ಆದ್ರೆ ನಮಗೆ ಅಂತಂದ್ರೆ ಬಹಳ ಹೊಸ ಶಾಸಕರಿಗೆ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು we are very frustrated.
okay
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ, ಐವತ್ತು ಕೋಟಿಯನ್ನ ಕೊಡ್ತಕ್ಕಂಥದ್ದು ಕಡಿಮೆ ಅಂತ ತಿಳ್ಕೊಂಡು ಅರಜ್ಞಾನಂದ್ರೆ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀವಿ. ಯಾಕಂತಂದ್ರೆ ನಾವು ಅನುದಾನನೇ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ದಯಮಾಡಿ ಅಂತಂದ್ರೆ ಇವತ್ತು ತಾವು ಅನುದಾನವನ್ನ ಎಲ್ಲರಿಗೂ ಇನ್ನೂ ಹೆಚ್ಚು ಅಂತಂದ್ರೆ ಅನುದಾನವನ್ನ ಆಡಳಿತ ಪಕ್ಷದ ಶಾಸಕರಿಗೆ ಕೊಡೋದ್ರ ಜೊತೆಯಲ್ಲಿ ನಮಗೆ ಅಂತಂದ್ರೆ ತಾವು ಅನುದಾನವನ್ನ ಕೊಡ್ಬೇಕಂತ ತಿಳ್ಕೊಂಡು ನಾನು ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ. ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ, ಒಂದು ರಸ್ತೆ ನಮ್ಮ ತಂದೆಯವ್ರು ಏನಪ್ಪಂತಂದ್ರೆ ಶಾಸಕರಾಗಿರುವಾಗ ಟೆಂಡರ್ ಕರೆದಿರ್ತಕ್ಕಂಥದ್ದು.
okay fine.
ನಮ್ಮ ತಂದೆಯವರು ಶಾಸಕರಾಗಿರ್ತಕ್ಕಂಥ ಮುಂಚಿತವಾಗಿ ಗಾಜರ್ಕೋಟ್, ಚಪ್ಪೇಟ್ಲ ಮತ್ತು ತೆಲಂಗಾಣ ಬಾರ್ಡರ್ಗೆ ಏನಪ್ಪಂತಂದ್ರೆ ನ್ಯಾಷನಲ್ ಹೈವೇಲಿಂದ ರೋಡ್ ಆಗಿರ್ತಕ್ಕಂಥದ್ದಿದೆ. ಮೊನ್ನೆ ಪಿ ಡಬ್ಲ್ಯೂ ಡಿ ಸಚಿವರು ಏನಪ್ಪಂತಂದ್ರೆ ನಮ್ಮ ಜಿಲ್ಲೆಗೆ ಬಂದಾಗ ಹೇಳಿದೆ, ನೋಡಿ ಸರ್ ಏಳು ವರ್ಷ ಆಯ್ತು ಈ ರೋಡ್ ಏನಪ್ಪಂತಂದ್ರೆ ಕ್ಲೋಸ್ ಆಗಿದೆ. ಆ ರೋಡ್ ಮೇಲೆ ತಿರುಗಾಡೋದು ಯಾವ್ದು ರೀತಿ ಆಗಿದೆ ಅಧ್ಯಕ್ಷರೇ ಅಂದ್ರೆ, ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಹಾಕ್ತಾರ, ಅದ್ರ ಪಕ್ಕದಾಗ ಶಾಸಕರ ಫೋಟೋ ಹಾಕ್ತಾರ.
ಓಕೆ,
ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ? ನಾವು ಜನಕ್ಕೆ ಅಂತಂದ್ರೆ ನಾವು ಹೋಗಿ ಅಂತಂದ್ರೆ ದೊಡ್ಡ ದೊಡ್ಡ ಭಾಷಣಗಳನ್ನ ನಾವು ಮಾಡಿ ಬಂದಿರ್ತೀವಿ.
ಸಂತೋಷ ಪಡೋದು ನಮಗೆಲ್ಲ ಆಗಿದೆ.
ಅಟ್ಲೀಸ್ಟ್ ಅಂತಂದ್ರೆ ಅದು ಏನಾಗಿದೆ ಅಧ್ಯಕ್ಷರಂದ್ರೆ ಇಪ್ಪತ್ತಾರು ನೋಟಿಸ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ ನ್ಯಾಷನಲ್ ಹೈವೇದವ್ರ ಏಜೆನ್ಸಿದವನಿಗೆ. ಏಜೆನ್ಸಿದವನು ಏನಾಗಿದೆ, ಅವ್ನು ಲೆಟರ್ ಕೊಟ್ಬಿಟ್ಟಿದ್ದಾರೆ, ನನ್ನ ಕೈಲಿ ಮಾಡೋದಾಗಂಗಿಲ್ಲ ಅಂತ ತಿಳ್ಕೊಂಡು. ಏಜೆನ್ಸಿದವ್ರು ಹಿಂಗೆ ಹೇಳ್ತಾರೆ, ಪಿ ಡಬ್ಲ್ಯೂ ಡಿದವ್ರಿಗೆ ಕೇಳಿದ್ರೆ ಇಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಜನಕ್ಕೆ ನಾನು ಉತ್ತರ ಕೊಡ್ಲಾರ್ದ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಓಕೆ,
ಇನ್ನೂ ಒಂದು ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ನಮ್ಮಲ್ಲಿ ಬ್ರಿಟಿಷರ್ ಕಾಲದಾಗ ಬ್ರಿಟಿಷರ್ ಕಾಲದಾಗ ಹತ್ತಿಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ನಿರ್ಮಾಣ ಆಗಿರ್ತಕ್ಕಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ಲಿಂದ ಮಾಡಿರ್ತಕ್ಕಂಥದ್ದು ಅಧ್ಯಕ್ಷರೇ.
ಆಯ್ತು, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಫಾಸ್ಟ್.
ಸೌದಾಗಾರ ಡ್ಯಾಮು, ಹತ್ತಿಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ಆ ಭಾಗದಾಗ ಕಾಲುವೆಗೆ ಮೇಂಟೆನೆನ್ಸಿಗೆ ಅಧ್ಯಕ್ಷರೇ ಕೆ ಎನ್ ಎಲ್ ಇದೆ, ಮೇಂಟೆನೆನ್ಸಿಗೆ ಅಂತಂದ್ರೆ ಆರು ಲಕ್ಷ ಕೊಡ್ತಾರ. ಆರು ಸಾವಿರ ಎಕರೆ ಅಂತಂದ್ರೆ ಆರು ಲಕ್ಷ ಎಕರೆಗೆ ಅಂತಂದ್ರೆ ಜನಗಳಿಗೆ ನೀರು ತುಂಬಿಸ್ತಕ್ಕಂಥ ಪ್ರಾಜೆಕ್ಟ್ಗಳಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಯಾವತ್ತೂ ನಮ್ಗೆ ಕರೆದು ಅಂತಂದ್ರೆ ಬಹಳ ಪಾಸಿಟಿವ್ ಆಗಿ ಗೌರವಾನ್ವಿತವಾಗಿ ಮಾತಾಡಿದ್ದಾರೆ, ಆದ್ರೆ ಅನುದಾನ ಕೊಟ್ಟಿಲ್ಲ ನಮ್ಗೆ. ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಯಾವುದೇ ಸಚಿವರು ಇರಲಿ, ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಾನು ಹೇಳ್ಬೇಕೋ ಹೇಳ್ಬಾರ್ದು, ಮನೆ ಮುಖ್ಯಮಂತ್ರಿಗಳು ಇಲ್ಲಿ ಕುಂತಾರಂತ ತಿಳ್ಕೊಂಡು ಮಾತ್ರ ಹೇಳ್ಬೇಕಾಗ್ತದೆ. ನಮ್ಮ ತಂದೆ ಸಮಕಾಲೀನ ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ, ಅವ್ರು ನನಗೆ ಗೊತ್ತಿದ್ದು ಕೇಳಿದ್ರ ಗೊತ್ತಿಲ್ಲ ಅಂತ ಕೇಳಿದ್ರೆ ಗೊತ್ತಿಲ್ಲ, ನಾನು ಇದು ಟೀಕೆ ಮಾಡ್ತಾ ಇಲ್ಲ. ಈ ರೀತಿ ವ್ಯವಸ್ಥೆ ಆದ್ರೆ ಬರ್ತಕ್ಕಂಥ ಪೀಳಿಗೆ ಯಾರು ರಾಜಕೀಯಕ್ಕೆ ಬರಂಗಿಲ್ಲ. ನೀನ್ ಯಾವ ಜಾತಿ ಅಂತ ಕೇಳ್ಬಿಟ್ಟ ಮಂತ್ರಿ. ಅಂದ್ರೆ ನಮ್ಮ ಜಾತಿ ನೋಡಿ ಅನುದಾನ ಕೊಡ್ತಾರೆ ಅಧ್ಯಕ್ಷರೇ?
ಓಕೆ, ಮುಗೀತಾ?
ನನ್ನ ಮನ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ, ನಮಗ್ ಜನ ಏನಂತಂದ್ರೆ ಎಪ್ಪತ್ಮೂರು ಸಾವಿರ ಓಟ್ ಹಾಕಿ ಕಳಿಸಿದ್ದಾರೆ ಅಧ್ಯಕ್ಷರೇ ಗುರುಮಿಟ್ಕಲ್ ಮತಕ್ಷೇತ್ರದಾಗ. ನನ್ನ ಜಾತಿ ನೋಡಿ ಓಟ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ರಾಜ್ಯಕ್ಕೆ ಯಾಕೆಪ್ಪ ವಿಷಯ ಹೇಳಿದಿರಲ್ಲ, ಆಯ್ತು ಅಂದ್ರೆ ಹೇಳಿದ್ದೀರಿ, ಅದಕ್ಕೆ ವಿಶ್ಲೇಷಣೆ ಬೇಡ, ಈಗ ಟೈಮ್ ಇಲ್ಲಲ್ಲ, ವಿಷಯ ಹೇಳಿದ್ದೀರಿ ಹೌದಾ?
ಅಲ್ಲ ಅಲ್ಲ, ದಯಮಾಡಿ ಹೇಳ್ಬೇಕಲ್ಲ, ಹೇಳ್ಬೇಕಿಲ್ಲ ಬೇಡ ಸರ್. ಹಾಗಾಗಿ ಈ ವಿಷಯ ಸರ್ ಏನಾಗುತ್ತೆ ಅಂತಂದ್ರೆ, ಈಗ ಈ ಸರ್ ಏನಾಗುತ್ತೆ ಅಧ್ಯಕ್ಷರೇ ಅಂದ್ರೆ, ಮಾನ್ಯ ಮಂತ್ರಿಗಳು ನನಗೆ ಯಾವ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲೆ ಇವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ನನ್ನ ಯಾವ ಜಾತಿ ಅಂತ ತಿಳ್ಕೊಂಡು ನೋಡ್ತಾರ.
ಆಯ್ತು, ಬೇಗ ಓಕೆ
ಈ ವ್ಯವಸ್ಥೆನ ಏನಪ್ಪಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಏನಪ್ಪಂತಂದ್ರೆ ಕೆಲಸ ಮಾಡಕ್ಕಾಗಲ್ಲ. ನಾವ್ ಯಾರು ಏನಪ್ಪಂತಂದ್ರೆ ಈ ಚುನಾವಣೆ ವ್ಯವಸ್ಥೆಗೆ ಏನಪ್ಪಂದ್ರೆ ಬರಕ್ ಆಗಂಗಿಲ್ಲ.
ಓಕೆ
ನಾವ್ ಯಾರು ಏನಪ್ಪಂತಂದ್ರೆ ಸಂವಿಧಾನವನ್ನ ಉಳಿಸ್ಲಕ್ ಆಗಂಗಿಲ್ಲ.
ಓಕೆ,
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ ಅಧ್ಯಕ್ಷರೇ.
ಆಯ್ತು, ಕನ್ಕ್ಲೂಡ್ ಮಾಡಿ ಶನ್.
Okay sir.
Okay,
sir ನಮ್ಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್.
ನಮ್ಮ ತಂದೆಯವರು ಐದು ವರ್ಷ ಇರುವಾಗ ಏನ್ಪತ್ತವ್ರು ನಾವು ಸಣ್ಣ ಪುಟ್ಟ ಕೆಲಸಕ್ಕೆ ಏನ್ಪತ್ತವ್ರು ವಿಧಾನಸೌಧಕ್ಕೆ ಬಂದಿರತಕ್ಕಂಥದ್ದು ಇದೆ. ಎಫ್ ಡಿ ಅಂದ್ರೆ ನಮಗೆ ಗೊತ್ತಿಲ್ಲ ಸರ್. ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನನ ನಾವು ಕ್ಷೇತ್ರದಾಗ ಕೇಳಿದ್ರು ಅಲ್ಲಿರ್ತಕ್ಕಂಥ ಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಪ್ಪ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಐವತ್ತು ಲಕ್ಷದ ಕೆಲಸ ಕೇಳಿದ್ರು ಏನಪ್ಪಂತಂದ್ರೆ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಒಂದು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಏನಪ್ಪಂತಾರೆ ಸ್ಯಾಲ್ರಿ ಕೊಡ್ಬೇಕು, ಯಾಕೆ ಕೊಟ್ಟಿಲ್ರಿ ಅಂತ ಡಿ ಡಿ ಪೈ ಕೇಳಿದ್ರೆ ಎಫ್ ಡಿ ಫೈಲ್ ಹೋಗಿದೆ ಅಂತ ತಿಳ್ಕೊಂಡು ಅಂತಾರೆ. ಸರ್, ಎಫ್ ಡಿ ಫೈಲ್ನಾಗ ಎಷ್ಟು ಬಿದ್ದಾವ ಅಂತ ತಿಳ್ಕೊಂಡು ಯಾರೋ ಒಬ್ಬ ಆಫೀಸರ್ಗ ನಮ್ಮ ಕಮಿಟಿದಾಗ ಕೇಳಿದ್ರೆ ಈ ಸರ್ಕಾರ ಬಂದ ಮೇಲೆ ವಿಧಾನಸೌಧ ಎಷ್ಟಿದೆ ಅದಕ್ಕಿಂತ ಹೆಚ್ಚು ಏನಪ್ಪಂತಂದ್ರೆ ಎಫ್ ಡಿದಾಗ ಫೈಲ್ಗಳು ಬಿದ್ದಿದೆ ಅಂತ ತಿಳ್ಕೊಂಡು ಹೇಳ್ತಾರೆ.
ಓಕೆ, ಆಯ್ತು, ನಿಮ್ಮ ಮಾತಾಡುವ ಕಂಕ್ಲೂಡ್ ಮಾಡಿ.
ಹಾಗಾಗಿ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ವಿಷಯ ಏನಪ್ಪಂತಂದ್ರೆ ಅಧ್ಯಕ್ಷರೇ ಇಷ್ಟೇ, ನಮ್ಗ ಶಾಸಕರಾಗಿ ಬಂದಿರತಕ್ಕಂಥವ್ರಿಗೆ ಅನುದಾನ ತಾರತಮ್ಯ ಮಾಡದೆ ಮಾನ್ಯ ಮುಖ್ಯಮಂತ್ರಿಗಳು ತಾವು ಬಹಳ ಏನಪ್ಪಂತಂದ್ರೆ ಅನುಭವ ಇರ್ತಕ್ಕಂಥವ್ರು ಇದ್ದೀರಿ, ನಮ್ನೆಲ್ಲರನ್ನ ಹೊಟ್ಟೆಗಿಟ್ಕೊಂಡು ಸರಿ ಸಮಾನವಾಗಿ ನೋಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷ.
ಪಠಾಣ್ ಮತ್ತು ಶಿವಣ್ಣ ಮತ್ತು ಈ ಕಡೆ ಶೈಲೇಂದ್ರ ಬಂದು ಲೈನಲ್ಲಿ ಆಯ್ತು, ಎಲ್ಲ ಮಾತಾಡ್ಲಿಕ್ಕಿದೆ ಶರಣ್ ಮಾತಾಡಿದಿರಿ. ಓಕೆ ಪಠಾಣ್.